ರೈತ ಬಾಂಧವರೇ, ನಾನು ನಿಮಗೆ ಬೀಜಗಳ ಆಯ್ಕೆ ಯಾವ ಥರ ಮಾಡಬೇಕು, ಸೊ ಬೀಜಗಳನ್ನ ಆಯ್ಕೆ ಯಾವ ಥರ ಮಾಡಬೇಕು ಮತ್ತು ಎಲ್ಲೆಲ್ಲಿಂದ ತಗೊಂಬಂದರೆ ನಿಮಗೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಸೊ ಈಗ ಬೀಜಗಳನ್ನ ಆಯ್ಕೆ ಮಾಡ್ಕೊಂಡ್ವಿ. ಸೊ ಮುಂದಿನ ಕ್ರಮ ಏನಪ್ಪ ಅಂತಂದರೆ, ಸೊ ಬೀಜಗಳಿಗೆ ಬೀಜೋಪಚಾರವನ್ನು ಯಾವ ಥರ ಮಾಡಬೇಕು ಅಂತೇಳಿ ಒಂದು ಬರುತ್ತೆ. ಸೊ ಬೀಜಗಳಿಗೆ ಬೀಜೋಪಚಾರ ಅತ್ಯಂತ ಪ್ರಮುಖವಾಗಿದೆ. ಸೊ ಇದು ಒಂದೊಂದು ಉತ್ತಮ ಒಂದು ಇದೆ ಅಂತ ಒಂದು ಸ್ಟೇಜ್ ಅಂತಲೇ ಹೇಳ್ಬೋದು. ಸೊ ಬೀಜಗಳಿಗೆ ಬೀಜೋಪಚಾರ ಏನಪ್ಪ ಅಂತಂದರೆ, ಸೊ ಬೀಜಗಳನ್ನು ನಾವು ಬೇರೆ ಬೇರೆ ಒಂದು ವಾಟ್ರಲ್ಲಾಗಿರೋ ಬೇರೆ ಬೇರೆ ಒಂದು ಪದ್ಧತಿನಲ್ಲಿ ಅದನ್ನು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಕೆಲವೊಂದು ಬೀಜಗಳಿಗೆ ನೀರಲ್ಲಿ ಕೊಡಬೇಕಾಗುತ್ತೆ, ಕೆಲವೊಂದು ಬೀಜಗಳಿಗೆ ನಮ್ಮದು ಹಸುಗಳ್ದೇನು ಸಗಣಿ ಬರುತ್ತೆ ಅದರಲ್ಲಿ ಕೊಡಬೇಕಾಗುತ್ತೆ, ಅಥವಾ ಹಸುಗಳ್ದೇನು ಯೂರಿನ್ ಬರುತ್ತೆ ಅದರಲ್ಲಿ ಕೊಡಬೇಕಾಗುತ್ತೆ, ಅಥವಾ ಕೆಲವು ಬೀಜಗಳಿಗೆ ಕೆಮಿಕಲ್ ಏನು ರಾಸಾಯನಿಕ ಏನು ಇವಿರ್ತವೆ, ಕಾನ್ಸಂಟ್ರೇಷನ್ ಇರುತ್ತೆ, ಅಂದರೆ ಸಲ್ಫ್ಯೂರಿಕ್ ಆ್ಯಸಿಡ್ ಆಗಿರ್ಬೋದು ಅಥವಾ ಏನು ಬೇರೆ ಬೇರೆ ಇವು ಕೆಮಿಕಲ್ಸ್ ಆಗಿರ್ಬೋದು, ಅದರಿಂದ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಸೊ ಜನರಲಿ ಏನಪ್ಪ ಅಂತಂದರೆ, ನಾವು ಕೆಲವೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಜನರಲಿ ಈಗ ನೋಡಿ, ಸಾಮಾನ್ಯವಾಗಿ ನಾವು ಮಹಾಗನಿಗೆ ನಾವು ಬೀಜಗಳಿಗೆ ಬೀಜೋಪಚಾರ ಮಾಡಬೇಕು ಅಂತಂದರೆ, ಸೊ ಮಹಾಗನಿ ನಾವು ಏನು ಮಾಡ್ತೀವಪ್ಪ ಅಂದರೆ, ಸೊ 24 ಗಂಟೆಗಳ ಕಾಲ ಹಸುಗಳ ಸಗಣಿ ಮತ್ತು ಗಂಜಲ ಅಂತ ಹೇಳ್ತೀವಿ. ಸೊ ಆ ಬೀಜಗಳನ್ನು 24 ಗಂಟೆಗಳ ಕಾಲ ನೀವು ಅದನ್ನು ನೆನೆ ಇಟ್ಟಾಗ ಸೊ ಅದ್ರದ್ದು ಬೀಜಗಳಿಂದ ಏನು ಬರ್ತಕ್ಕಂಥ ಮೊಳಕೆ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಇದು ನಾವು ಮಹಾಗನಿಗೆ ಮಾಡ್ತೀವಿ. ಸೊ ಮತ್ತೊಂದೇನಪ್ಪ ಅಂದ್ರೆ ತೇಗ ಅಂದರೆ ನಾವು ಸಾಗೋನಿ ಏನು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ತೇಗಗಳಿಗೆ ನಾವು ಏನು ಮಾಡ್ಬೇಕಪ್ಪ ಅಂತಂದರೆ, ಸೊ ತೇಗಗಳಿಗೆ 10ರಿಂದ 15 ದಿನಗಳ ಕಾಲ, ಅಂದರೆ ಇವತ್ತು ನಾವು ಬೀಜಗಳನ್ನ ನೆನೆಸಿಡ್ಬೇಕು ತಣ್ಣ ನೀರಿನಲ್ಲಿ. ಸೊ ನಾಳೆ ಅದನ್ನು ಮತ್ತೆ ಒಣೆ ಹಾಕಬೇಕು. ಸೊ ಮತ್ತೆ ನಾಡ್ದು ಅದನ್ನು ನೆನೆ ಇಡಬೇಕು, ಮತ್ತೆ ಅಚ್ಚೆ ನಾಡ್ದು ಅದನ್ನು ಹೊಣೆ ಹಾಕಬೇಕು. ಇದನ್ನ ಏನಂತ ಕರಿತೀವಪ್ಪ ಅಂದರೆ alternate wetting and drying ಅಂತ ಕರಿತೀವಿ. ಸೊ ಇದ್ರ ನಾವು 10ರಿಂದ 15 ದಿನಗಳ ಕಾಲ ಸೊ ಮಾಡಿದ್ದೇ ಆದಲ್ಲಿ ಸೊ ಅದರದ್ದು ಬೀಜಗಳದ ಮೊಳಕೆ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಅದೇ ಥರದೇ ಶ್ರೀಗಂಧ. ಸೊ ಶ್ರೀಗಂಧಕ್ಕೆ ಬೀಜೋಪಚಾರ ಯಾವ ಥರ ಮಾಡ್ಬೇಕಪ್ಪ ಅಂತಂದ್ರೆ, ಶ್ರೀಗಂಧ ಬೀಜಗಳನ್ನು ನಾವು GA3 ಅಂತ ಕರಿತೀವಿ, ಗಿಬ್ಬರ್ಲಿಕ್ ಆಸಿಡ್ ಅಂತ ಕರಿತೀವಿ. ಸೊ ಅದರಲ್ಲಿ ನಾವು ಬೀಜಗಳನ್ನ ನಾವು ಟ್ರೀಟ್ಮೆಂಟ್ ಮಾಡಿದ್ದೆ ಅದರಲ್ಲಿ. ಸೊ ಅದರಲ್ಲಿ ಬೀಜಗಳಿಂದ ಬೀಜೋಪಚಾರ ಏನು ಮೊಳಕೆ ಪ್ರಮಾಣ ಮೊಳಕೆ ಜಾಸ್ತಿ ಆಗ್ಬಿಟ್ಟು ಮೊಳಕೆ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಇವು ಒಂದು ಮರದ ಜಾತಿ ಬೀಜಗಳಿಂದ ಇನ್ನೊಂದು ಮರದ ಜಾತಿ ಬೀಜಗಳಿಗೆ ವೇರಿ ಆಗ್ತಾ ಬರುತ್ತೆ. ಸೊ ಯಾವ ಬೀಜಗಳಿಗೆ ಯಾವ ಥರ ಬೀಜೋಪಚಾರ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ವೇರಿಯೇಷನ್ ಇರೋದ್ರಿಂದ, ಸೊ ನೀವು ನಮಗೆ ದೂರವಾಣಿ ಸಂಪರ್ಕ ಮಾಡದೇ ಆದಲ್ಲಿ ಸೊ ನಮ್ಗೆ ಯಾವ ಬೀಜಗಳಿಗೆ ಯಾವ ಬೀಜೋಪಚಾರ ಮಾಡಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ನಿಮಗೆ ಸೂಕ್ತವಾದ ಮಾಹಿತಿಯನ್ನು ಕೊಡ್ತೀವಿ. ಸೊ ನಾವೀಗ ಬೀಜಗಳನ್ನ ಆಯ್ಕೆ ಮಾಡ್ಕೊಂಡ್ವಿ, ಬೀಜಗಳಿಗೆ ಬೀಜೋಪಚಾರವನ್ನು ಮಾಡಿದ್ವಿ. ಸೊ ಇವಾಗ ಬೀಜಗಳನ್ನು ನರ್ಸರಿನಲ್ಲಿ ಯಾವ ಥರ ರೈಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು, ಸೊ ನೋಡಿ, ನರ್ಸರಿನಲ್ಲಿ ನಾವು ನರ್ಸರಿನಲ್ಲಿ ಹೇಳಿದೆ, ನರ್ಸರಿ ಸೌಲಭ್ಯಗಳನ್ನ ಹೇಳಿದೆ. ಸೊ ನಮ್ಮ ಹತ್ರ ನರ್ಸರಿ ರೆಡಿ ಇದೆ, ಬೀಜಗಳು ರೆಡಿ ಇದೆ, ಬೀಜೋಪಚಾರ ಮಾಡಿರ್ತಕ್ಕಂಥ ಬೀಜಗಳು ರೆಡಿ ಇದೆ ನಮ್ಮಲ್ಲಿ. ಸೊ ಇದನ್ನು ನರ್ಸರಿನಲ್ಲಿ ಎರಡು ವಿಧದಲ್ಲಿ ನಾವು ಇದನ್ನು ರೈಸ್ ಮಾಡ್ಬೋದು. ಅಂತಂದರೆ ನರ್ಸರಿನಲ್ಲಿ ಕೆಲವು ನಾವು ಬೀಜಗಳೇನಪ್ಪ ಅಂತಂದರೆ ಬೀಜಗಳು ಕೆಲವು ಸಣ್ಣ ಗಾತ್ರವನ್ನು ಹೊಂದಿರ್ತವೆ. ಸೊ ಕೆಲವು ಬೀಜಗಳು ದೊಡ್ಡ ದಪ್ಪ ದಪ್ಪ ಆಗಿರ್ತವೆ. ಸೊ ಸಣ್ಣ ಬೀಜಗಳನ್ನು ನಾವೇನು ಮಾಡ್ತೀವಪ್ಪ ಅಂದ್ರೆ ನರ್ಸರಿನಲ್ಲಿ ನರ್ಸರಿ ಮಡಿ ಅಂತ ಏನು ಇರ್ತೀವಿ, ಅಂದರೆ ರೈಸ್ಡ್ ಬೆಡ್ ಅಂತ ಏನಿರ್ತವೆ ಅದರಲ್ಲಿ ಸೋಯಿಂಗ್ ಮಾಡ್ತೀವಿ. ಇನ್ನೊಂದು ದಪ್ಪ ಬೀಜಗಳಂತ ಏನು ಬರ್ತೀವಿ ಅದನ್ನು ನಾವು ಪಾಲಿಥಿನ್ ಬ್ಯಾಗಲ್ಲಿ ನಾವು ಅದನ್ನು ರೈಸ್ ಮಾಡ್ತೀವಿ. ಸೊ ನಾವೀಗ ಫಸ್ಟ್ ಸಣ್ಣ ಬೀಜಗಳನ್ನು ನಾವು ನೋಡೋಣ ಇವಾಗ. ಸೊ ಸಣ್ಣ ಬೀಜಗಳನ್ನು ನರ್ಸರಿ ಮಡಿನಲ್ಲಿ ರೈಸ್ ಮಾಡಬೇಕು. ಸೊ ನರ್ಸರಿ ಮಡಿನಲ್ಲಿ ಮಾಡಬೇಕು ಅಂತಂದರೆ ಸೊ ಫಸ್ಟ್ ನಾವು ನರ್ಸರಿ ಮಡಿನ ಯಾವ ಥರ ಪ್ರಿಪರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಸೊ ನರ್ಸರಿ ಮಡಿಗಳನ್ನು ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸೊ ಆ ಭೌಗೋಳಿಕ ಪ್ರದೇಶದ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ನೀವು ಜನರಲಿ ಈಗ ಸೊ ಅತಿ ಹೆಚ್ಚು ಪ್ರಮಾಣ ಏನು ಅತಿ ಹೆಚ್ಚು ಪ್ರಮಾಣದಲ್ಲಿ ಮಳೆ ಬರ್ತಕ್ಕಂಥ ಪ್ರದೇಶಗಳಲ್ಲಿ ನಾವು ರೈಸ್ಡ್ ಬೆಡ್ಸ್ ಅಂತ ಮಾಡ್ತೀವಿ, ಅಥವಾ ಕಡಿಮೆ ಮಳೆ ಬರ್ತಕ್ಕಂಥ ಪ್ರದೇಶಗಳಲ್ಲಿ ಸಂಕನ್ ಬೆಡ್ಸ್ ಅಂತ ಮಾಡ್ತೀವಿ. ಸೊ ಫಾರ್ ಎಕ್ಸಾಂಪಲ್ ನಾವು ರೈಸ್ಡ್ ಬೆಡ್ಸ್ ಮಾಡಿದ್ವಿ ಅಂತಂದರೆ ಸೊ ನಿಮಗೆ ಒಂದಡಿ ಎತ್ತರದಲ್ಲಿ ನೀವು ರೈಸ್ಡ್ ಬೆಡ್ಸ್ನ ಮಾಡಬೇಕಾಗುತ್ತೆ. ಸೊ ಮಾಡಿಬಿಟ್ಟು ಸೊ ಅಲ್ಲಿ ಏನಪ್ಪ ಅಂದ್ರೆ ಅದನ್ನು ಕ್ಲೀನ್ ಮೊಳಕೆ ಜರ್ಮಿಷನ್ ಬರೋದಕ್ಕೆ ನಾವು ಅದು ಕ್ಲೀನಾಗಿ ಫಸ್ಟು ಆ ಏನು ಬೆಡ್ಸ್ ಏನಿದೆ ಮಡಿ ಅಂತ ಏನು ಕರಿತೀವಿ, ಸೊ ಅದನ್ನು ಸಲ್ಕಿನ ಉಪಯೋಗಿಸ್ಕೊಂಡು ಕ್ಲೀನಾಗಿ ಕೊಚ್ಚಬೇಕು ಅದನ್ನು. ಸೊ ಕೊಚ್ಚಿಬಿಟ್ಟು ಅಲ್ಲಿ ಫಲವತ್ತಾದ ಒಂದು ಮಣ್ಣು ಮತ್ತು ಫಲವತ್ತಾದ ಮಣ್ಣು ಹಾಕಬೇಕು. ಆಮೇಲೆ ಸೂಕ್ತವಾದ ಒಂದು ಎರೆಹುಳು ಗೊಬ್ಬರ ಅಥವಾ ಸಾವಯವ ಗೊಬ್ಬರನ ಹಾಕಬೇಕು. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಕ್ಲೀನಾಗಿ ಮಿಶ್ರಣ ಮಾಡಿಬಿಟ್ಟು ಆ ನರ್ಸರಿ ಮಡಿನಲ್ಲಿ ನಾವು ಚೆಲ್ಲಬೇಕು. ಸೊ ಚೆಲ್ದಾದ್ಮೇಲೆ ಕ್ಲೀನಾಗಿ ಕೊಚ್ಚಿಬಿಟ್ಟು ಅದನ್ನು ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಬರೋ ಥರ ಮಾಡ್ಕೊಂಬಿಟ್ಟು ಸೊ ಅಲ್ಲಿ ಸಣ್ಣ ಗಾತ್ರದ ಏನು ನಾವು ಬೀಜಗಳನ್ನ ಏನು ಬೀಜೋಪಚಾರ ಕೊಟ್ಟದಾದ್ಮೇಲೆ ಸೊ ಅದನ್ನು ಅಲ್ಲಿ ಬಿತ್ತಬೇಕು. ಸೊ ಬಿತ್ತಿದ ಆದಮೇಲೆ ಸೊ ಅದಕ್ಕೆ ಬಿತ್ತುತ್ತೀವಿ. ಇದು ಸಣ್ಣ ಬೀಜಗಳಿಗೆ ಮಾಡ್ತಕ್ಕಂಥ ನಾವು ಒಂದು ಪದ್ಧತಿ. ಸೊ ಬಿತ್ತಿದ ಆದಮೇಲೆ ಸೊ ಅದಕ್ಕೆ ನಾವು ಒಂದು ಮಲ್ಚಿಂಗ್ ಅಂತ ಒಂದು ಮಾಡಬೇಕಾಗುತ್ತೆ. ಯಾಕೆಂದ್ರೆ ನಾವು ಈ ಬೀಜಗಳು ಏನು ಬಿತ್ತುತ್ತೀವಿ, ಸೊ ಬಿತ್ತ ಆದಮೇಲೆ ಅದು ಸಪೋಸು ಜಾಸ್ತಿ ಮಳೆ ಆಗಿರ್ಬೋದು ಅಥವಾ ಇನ್ನೊಂದು ಬೇರೆ ಕಾರಣಗಳಿಂದ ಅದು ಮೊಳಕೆ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಅದಕ್ಕಾಗಿ ನಾವೇನು ಮಾಡ್ತೀವಪ್ಪ, ಅದು ಮಲ್ಚಿಂಗ್ ಅಂತ ಮಾಡ್ತೀವಿ. ಮಲ್ಚಿಂಗ್ ಅಂದ್ರೆ ಏನಪ್ಪ ಅಂತಂದ್ರೆ ಸೊ ಒಂದು ಏನು ಭತ್ತದ ಹುಲ್ಲಾಗಿರ್ಬೋದು ಅಥವಾ ರಾಗಿ ಹುಲ್ಲಾಗಿರ್ಬೋದು ಅಥವಾ ಶೇಂಗಾದಲ್ಲಿ ಏನು ಬರ್ತಕ್ಕಂಥ ಸಿಪ್ಪೆಗಳಿರ್ಬೋದು ಅಂಥದ್ದು ನಾವು ತೆಳುವಾಗಿ ಮುಚ್ಚಬೇಕು. ಸೊ ಇದರಿಂದ ಅಡ್ವಾಂಟೇಜ್ ಏನಪ್ಪ ಅಂತಂದ್ರೆ ಈಗೇನು ಡೈರೆಕ್ಟ್ ಸನ್ಲೈಟ್ ಏನು ಬೀಳ್ತಾ ಇದೆ ಅದು ಕಡಿಮೆ ಆಗುತ್ತೆ ಒಂದು. ಎರಡನೇದೇನಪ್ಪ ಅಂತಂದ್ರೆ ನಿಮ್ಗೇನು ನಾವು ನೀರು ಹಾಕ್ತೀವಿ ರೋಸ್ ಕ್ಯಾನಿಂದ, ಸೊ ಸಣ್ಣ ಸಣ್ಣ ಬೀಜಗಳಾಗಿರೋದ್ರಿಂದ ಅವು ಸೊ ಮಣ್ಣು ನೀರು ಹಾಕಿದಾಗ ಮಣ್ಣು ಹರಿದೋಗ್ಬಿಟ್ಟು ಸೊ ಬೀಜ ಹೊರಗಡೆ ಬರೋ ಚಾನ್ಸ್ ಇರುತ್ತೆ. ಸೊ ಈ ಥರ ನಾವು ಮಲ್ಚಿಂಗ್ ಮಾಡೋದ್ರಿಂದ ಬೀಜಗಳು ಎಕ್ಸ್ಪೋಸ್ ಆಗೋದು ಸನ್ಲೈಟಿಗಾಗಲಿ ಬೇರೆ ಇದಕ್ಕಾಗಲಿ ಎಕ್ಸ್ಪೋಸ್ ಆಗೋದು ಕಡಿಮೆ ಆಗುತ್ತೆ ಎರಡನೇದು. ಮೂರನೇದೇನಪ್ಪ ಅಂದ್ರೆ ನಾವು ನೋಡಿದೀವಿ ಅಟ್ಮಾಸ್ಫಿಯರ್ಲಿ ಡ್ರೈ ವಿಂಡು, ಬಿಸಿಯಾದ ಗಾಳಿ ಹೋಗ್ತಾ ಇರುತ್ತೆ. ಸೊ ಬಿಸಿಯಾದ ಗಾಳಿಯಿಂದ ಏನಾಗುತ್ತೆಪ್ಪ ಅಂದ್ರೆ ಬೀಜಗಳು ಸಣ್ಣ ಇನಿಷಿಯಲ್ ಸ್ಟೇಜ್ ಇರೋದ್ರಿಂದ ಸೊ ಅದು ಏನಪ್ಪ ಅಂದ್ರೆ ಅದು ಎಫೆಕ್ಟ್ ಆದ್ರ ನೆಗೆಟಿವ್ ಎಫೆಕ್ಟ್ ಆಗ್ಬಿಟ್ಟು ಅದು ಸಾಯ ಪ್ರಮಾಣ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಅದನ್ನ ಮಲ್ಚಿಂಗ್ನ ಮಾಡ್ತೀವಿ. ಮತ್ತೊಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಮಲ್ಚಿಂಗ್ ಮಾಡೋದ್ರಿಂದ ಸೊ ಇದು ಅಲ್ಲಿ ಏನು ರೂಟ್ಸ್ ಅಲ್ಲಿ ಏನು ಬೀಜಗಳಲ್ಲಿ ಏನು ಮೊಳಕೆ ಪೂರಕವಾದ ಒಂದು ತಾಪಮಾನ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟು ಮೊಳಕೆ ಪ್ರಮಾಣವನ್ನು ಜಾಸ್ತಿ ಮಾಡುತ್ತೆ. ಸೊ ಇದು ಮಲ್ಚಿಂಗ್ನಾಗ ಆಗ್ತಕ್ಕಂಥ ಉಪಯೋಗಗಳು. ಸೊ ಈ ಒಂದು ಮಲ್ಚಿಂಗ್ ನಾವು ಮಾಡಿದ್ವಿ, ಈ ಥರ ಇವು ಭತ್ತ, ರಾಗಿ ಏನು ಹುಲ್ಲೇನಿದೆ ಅದನ್ನು ಯೂಸ್ ಮಾಡ್ಕೊಂಡು ಮಾಡಿದ್ವಿ. ಸೊ ಇದನ್ನೆಲ್ಲ ಮಲ್ಚಿಂಗ್ ಮಾಡಿದ್ವಿ ಈಗ. ಸೊ ಮಲ್ಚಿಂಗ್ ಮಾಡಾದ್ಮೇಲೆ ನಾವು ಬೀಜಗಳನ್ನ ಬಿತ್ತಿದ್ವಿ, ಮಲ್ಚಿಂಗ್ ಮಾಡಿದ್ವಿ. ಅದರಾದ್ಮೇಲೆ ಕ್ರಿಮಿಕೀಟಗಳ ಸ್ವಲ್ಪ ಈ ಇರುವೆ ಆಗಿರ್ಬೋದು, ಗೊದ್ದ ಆಗಿರ್ಬೋದು, ಈ ಬೀಜಗಳನ್ನು ತಿನ್ನಕ್ಕೆ ಬರುತ್ತೆ. ಸೊ ಅದಕ್ಕಾಗಿ ನಾವು ಹೇಳ್ತೀವಿ ಸೂಕ್ತವಾದ ಒಂದು ಕೆಮಿಕಲ್ಸ್ನ ಯೂಸ್ ಮಾಡ್ಕೊಂಬಿಟ್ಟು ಸೊ ನಾವೇನು ನರ್ಸರಿಯನ್ನು ಮಡಿ ಮಾಡಿದ್ವಲ್ಲ ಅದ್ರ ಸುತ್ತ ನಾವು ಕೆಮಿಕಲ್ಸ್ನ ಹಾಕಬೇಕು. ಇದರಿಂದ ಏನಾಗುತ್ತೆ, ಆ ಕ್ರಿಮಿಕೀಟಗಳದ್ದು ಗೊದ್ದ ಆಗಿರ್ಬೋದು, ಇರುವೆ ಆಗಿರ್ಬೋದು, ಇದ್ರದ್ದು ಇದೇನು ಹಾನಿ ಏನೈತೆ ಸೊ ಅದು ಕಡಿಮೆ ಆಗುತ್ತೆ. ಸೊ ಈಗ ನಾವು ಕೆಮಿಕಲ್ಸ್ನ ಸ್ಪ್ರೇ ಮಾಡಿ ಕೆಮಿಕಲ್ಸ್ನ ಹಾಕಿದ್ವಿ, ಈಗೆಲ್ಲ ಹಾಕಿದ್ವಿ. ಸೊ ನೆಕ್ಸ್ಟ್ ಅದಾದ್ಮೇಲೆ ಏನಪ್ಪಾ ಅಂತಂದ್ರೆ ನಿಮಗೆ ಡೈಲಿ ನೀರನ್ನು ಹಾಕ್ತಾ ಬರ್ಬೇಕು ನೀವು. ಸೊ ಡೈಲಿ ನೀರನ್ನು ಹಾಕ್ತಾ ಬಂದಂಗೆ ಏನಾಗುತ್ತೆ ಅಂತಂದ್ರೆ ನಿಮಗೆ ಮೊಳಕೆ ಪ್ರಮಾಣ ಮೊಳಕೆ ಆಗೋದು ಸ್ಟಾರ್ಟ್ ಆಗ್ತಾ ಬರುತ್ತೆ. ಸೊ ಮೊಳಕೆ ಬಂದು ಕೆಲವು ದಿನಗಳಾದ್ಮೇಲೆ ನಂತರ ಸೊ ಅದೇನು ನಾವು ಮೇಲ್ಗಡೆ ಏನು ಹುಲ್ಲು ಮುಚ್ಚಿದ್ವಲ್ಲ, ಸೊ ಆ ಹುಲ್ಲು ಮಲ್ಚಿಂಗ್ ಅಂತ ಏನು ಕರಿತೀವಿ ನಾವು, ಸೊ ಅದನ್ನ ತೆಗಿಬೇಕು ನಾವು. ತೆಗೆದಾದ್ಮೇಲೆ ಆ ಏನು ಸೀಡ್ಲಿಂಗ್ಸ್ ಇರುತ್ತೆ ಅದನ್ನ ನಾವು ಮಾಮೂಲಿ ಇದಕ್ಕೆ ಎಕ್ಸ್ಪೋಸ್ ಮಾಡಬೇಕು. ಸೊ ಎಕ್ಸ್ಪೋಸ್ ಮಾಡಿದ್ಮೇಲೆ ಅದು ಕಾಲಕ್ರಮೇಣ ಅದು ಗ್ರೋತ್ ಆಗ್ತಾ ಬರುತ್ತೆ. ಸೊ ಗ್ರೋತ್ ಆಗ್ತಾ ಬಂದಂಗೆ ಅದ್ರ ಜೊತೆಗೆ ಅದು ಏನು ನಮ್ದು ಮೇಯ್ನ್ ಏನು ಕ್ರಾಪ್ಸ್ ಇದೆ, ನಮ್ದು ಏನು ಬೆಳೆಸ್ತಾ ಇದೀವಿ, ಹೆಬ್ಬೆ ಇರ್ಬೋದು, ಶ್ರೀಗಂಧ ಇರ್ಬೋದು, ಅಥವಾ ತೇಗ ಇರ್ಬೋದು, ಇದ್ರ ಜೊತೆಗೆ ಕಳೆಗಳು ಬರುತ್ತೆ. ಅದೇ ನಾವು ವೀಡ್ಸ್ ಅಂತ ಕರಿತೀವಿ. ಸೊ ಕಳೆಗಳನ್ನು ಅಷ್ಟೇ ನಾವೇನು ಕೂಲಿ ಕಾರ್ಮಿಕರನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಆ ಕಳೆಗಳನ್ನು ತೆಗಿತಾ ಬರಬೇಕು. ಸೊ ಇದು ಕಳೆಗಳನ್ನು ತೆಗಿತಾ ಬರಬೇಕು. ಸೊ ಕಳೆಗಳನ್ನ ತೆಗಿತಾ ಬಂದಂಗೆ ಅದು ಕಾಲಕ್ರಮೇಣ ಏನಾಗುತ್ತೆ, ಸ್ವಲ್ಪ ಹೈಟ್ ಬರುತ್ತೆ. ಸೊ ಹೈಟ್ ಆ ಎತ್ತರ ಆದಮೇಲೆ ಅದನ್ನ ನಾವು ಪಾಲಿಥಿನ್ ಬ್ಯಾಗಿಗೆ ಶಿಫ್ಟ್ ಮಾಡಬೇಕು. ಸೊ ಇವಾಗ ಪಾಲಿಥಿನ್ ಬ್ಯಾಗನ್ನ ನಾವು ಯಾವ ಥರ ರೈಸ್ ಮಾಡಬೇಕಪ್ಪ ಅಂತಂದ್ರೆ, ಪಾಲಿಥಿನ್ ಬ್ಯಾಗಲ್ಲಿ ಏನು ಫಿಲಪ್ ಮಾಡ್ಬೇಕಪ್ಪ ಅಂದ್ರೆ 1:2:1 ರೇಷಿಯೋದಲ್ಲಿ, ಅಂದರೆ ಒಂದು ಪ್ರಮಾಣದಲ್ಲಿ ಮಣ್ಣು, ಆ ಒಂದು ಪ್ರಮಾಣದಲ್ಲಿ ಮರಳು, ಎರಡು ಪ್ರಮಾಣದಲ್ಲಿ ನಿಮಗೆ ಮಣ್ಣು, ಮತ್ತೊಂದು ಪ್ರಮಾಣದಲ್ಲಿ ಸಾವಯವ ಗೊಬ್ಬರ, ಅಂದರೆ ಎರೆಹುಳು ಗೊಬ್ಬರ ಆಗಿರ್ಬೋದು ಅಥವಾ ಏನು ತಿಪ್ಪೆ ಗೊಬ್ಬರ ಆಗಿರ್ಬೋದು, ಹಸುವಿನ ಗೊಬ್ಬರ, ಈ ಥರನ ಯೂಸ್ ಮಾಡ್ಕೊಂಬಿಟ್ಟು ಅದನ್ನ ಮಿಶ್ರಣ ಮಾಡಿಬಿಟ್ಟು ಪಾಲಿಥಿನ್ ಬ್ಯಾಗಲ್ಲಿ ಇದನ್ನ ನಾವು ತುಂಬಿಡ್ಬೇಕು. ಸೊ ಪಾಲಿಥಿನ್ ಬ್ಯಾಗ್ ತುಂಬ ಆದಮೇಲೆ ಸೊ ಏನು ನಾವು ನರ್ಸರಿನಲ್ಲಿ ಏನು ರೈಸ್ ಮಾಡಿದ್ವಲ್ಲ, ಸಣ್ಣ ಬೀಜಗಳನ್ನ ಉಪಯೋಗ ಮಾಡ್ಕೊಂಡು ಏನು ಸಸಿಗಳನ್ನ ರೈಸ್ ಮಾಡಿದ್ವಲ್ಲ, ಸೊ ಅದನ್ನು ನಾವು ಇಲ್ಲಿಗೆ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು. ಸೊ ಟ್ರಾನ್ಸ್ಪ್ಲಾಂಟ್ ಮಾಡಬಿಟ್ಟಾದ್ಮೇಲೆ ಸ್ವಲ್ಪ ಎತ್ತರ ಟ್ರಾನ್ಸ್ಪ್ಲಾಂಟ್ ಮಾಡಾದ್ಮೇಲೆ ಸೊ ಇಲ್ಲೂ ಅಷ್ಟೇ ಅದೇ ಥರನೇ ಸೇಮ್ ನೀರು ಹಾಕಂತ ಬರಬೇಕು, ಆಮೇಲೆ ಕಳೆಗಳನ್ನ ತಕ್ಕಂತ ಬರಬೇಕು. ಸೊ ಇದಾದ್ಮೇಲೆ ಅದು ನಮಗೆ ರೈಸ್ ಆಗ್ತಾ ಬರುತ್ತೆ. ಸೊ ಇದು ನಾವು ಸಣ್ಣ ಏನು ಬೀಜಗಳನ್ನೇನು ಏನು ಹೇಳಿದೆ ನಾನು, ಸೊ ಇದಕ್ಕೆ ನಾವು ಮಾಡ್ತಕ್ಕಂಥ ಪದ್ಧತಿಗಳು. ಸೊ ಅದೇ ಥರ ದೊಡ್ಡ ದಪ್ಪ ದಪ್ಪ ಏನು ಗಾತ್ರದಲ್ಲಿ ಇರ್ತಕ್ಕಂಥ ಸೈಜ್ನಲ್ಲಿ ಇರ್ತಕ್ಕಂಥ ಬೀಜಗಳು ಯಾವ ಥರ ಮಾಡ್ಬೇಕಪ್ಪ ಅಂದರೆ, ಸೊ ಜನರಲ್ ನಾವು ಏನು ಮಾಡ್ತೀವಿ, ಅದನ್ನು ನಾವು ನರ್ಸರಿ ಬೆಡ್ಡಲ್ಲಿ ಜನರಲಿ ಸಾಮಾನ್ಯವಾಗಿ ಮಾಡೋದಿಲ್ಲ. ಸೊ ಅದನ್ನು ನಾವು ಡೈರೆಕ್ಟಾಗಿ ಪಾಲಿಥಿನ್ ಬ್ಯಾಗಿಗೆ ನಾವು ಅದನ್ನ ಸೋಯಿಂಗ್ ಮಾಡ್ತೀವಿ. ಸೊ ಪಾಲಿಥಿನ್ ಬ್ಯಾಗ್ ಸೇಮ್ ನಾನು ಹೇಳಿದ ಪ್ರಕಾರ ಅಲ್ಲೂ ಅಷ್ಟೇ 1:2:1 ರೇಷಿಯೋದಲ್ಲಿ ಸೊ ಮಣ್ಣು, ಫಸ್ಟು ಮರಳು, ಆಮೇಲೆ ಮಣ್ಣು, ಆಮೇಲೆ ಮತ್ತು ಸಾವಯವ ಗೊಬ್ಬರ ಇದು ಮಾಡಿಬಿಟ್ಟು ಅದ್ರಲ್ಲಿ ಮಿಶ್ರಣ ಮಾಡಿಬಿಟ್ಟು ಸೊ ಅಲ್ಲಿ ನಾವು ಬೀಜಗಳನ್ನ ಬಿತ್ತೀವಿ. ಅಲ್ಲಿ ಬೀಜಗಳನ್ನ ಬಿತ್ತಾದ ತಕ್ಷಣ ಅಲ್ಲೂ ಅಷ್ಟೇ ಸತಿಗೆ ನಾವು ಮಲ್ಚಿಂಗನ್ನು ಮಾಡ್ತೀವಿ. ಸೊ ನಾವು ಮಲ್ಚಿಂಗ್ ಉಪಯೋಗಗಳನ್ನ ಹೇಳಿದೆ ಆಗಲೇ. ಸೊ ಮಲ್ಚಿಂಗ್ ಮಾಡಿಬಿಟ್ಟು ಆಮೇಲೆ ಅದು ಮಲ್ಚಿಂಗ್ ಮೊಳಕೆ ಬಂದಾದ್ಮೇಲೆ ತೆಗೆದು ಬಿಡ್ತೀವಿ. ಸೊ ಇದೇ ಥರನೇ ನೆಕ್ಸ್ಟ್ ಆದಮೇಲೆ ಕಳೆಗಳನ್ನ ತೆಗಿತಾ ಬರ್ತೀವಿ, ಮತ್ತು ಡೈಲಿ ಇರಿಗೇಷನ್ ಮಾಡ್ತಾ ಬರ್ತೀವಿ. ಸೊ ಇದನ್ನ ಮಾಡ್ತಾ ಬರ್ತೀವಿ. ಅದಾದಮೇಲೆ ಒಂದು ಅವುಗಳ ಎತ್ತರಕ್ಕೆ ತಕ್ಕಂತೆ ಒಂದು 2ರಿಂದ 3 ತಿಂಗಳು ಆದಮೇಲೆ ಕೆಲವೊಂದು ಚೆನ್ನಾಗಿ ಗಿಡಗಳು, ಕೆಲವೊಂದು ಸಸಿಗಳು ತುಂಬ ಎತ್ತರ ಬರ್ತವೆ, ಕೆಲವೊಂದು ಸಸಿಗಳು ಭಾಳ ಕಡಿಮೆ ಎತ್ತರ ಇರ್ತವೆ. ಸೊ ಈಗ ಏನಪ್ಪ ಅಂದ್ರೆ ನಿಮ್ಗೆ ಎತ್ತರದಲ್ಲಿ ಏರುಪೇರು ಕಾಣ್ತಾ ಬರುತ್ತೆ. ಸೊ ಇದನ್ನ ನಾವು ಯಾವ ಥರ ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಆ ಎತ್ತರಕ್ಕೆ ತಕ್ಕಂತೆ ಅವುಗಳ ಒಂದು ಕಾಂಡ ಏನು ಅದು ಸುತ್ತಳತೆಗೆ ತಕ್ಕಂತೆ ಮತ್ತು ಎತ್ತರ ತಕ್ಕಂತೆ ಸೊ ಅವನ್ನ ವಿಂಗಡಣೆ ಮಾಡ್ತಾ ಬರ್ಬೇಕು. ಅಂದ್ರೆ ಜಾಸ್ತಿ ಎತ್ತರದ ಇರ್ತಕ್ಕಂಥವನ್ನ ಒಂದ್ ಕಡೆ, ಅದ್ರ ಕಡಿಮೆ ಎತ್ತರ ಇರ್ತಕ್ಕಂಥ ಒಂದ್ ಕಡೆ, ಸೊ ಈ ತರ ಮಾಡ್ತಾ ಬರ್ಬೇಕು. ಇದರಿಂದ ಏನಾಗುತ್ತಪ್ಪ ಅಂದ್ರೆ ಏನು ಕಡಿಮೆ ಎತ್ತರ ಏನಿದೆ, ಏನು ಮೀಡಿಯಂ ಎತ್ತರ ಏನಿದೆ, ಸೊ ಅದಕ್ಕೆ ನಿಮಗೆ ಸೂಕ್ತವಾದ ಒಂದು ಸನ್ಲೈಟ್, ಸೂರ್ಯನ ಕಿರಣಗಳು ಬಿದ್ದುಬಿಟ್ಟು ಸೊ ಅದು ನಿಮಗೆ ಫೋಟೋಸಿಂಥಸಿಸ್ ಆಗ್ಬಿಟ್ಟು ಸೊ ಅದು ನಿಮಗೆ ಒಂದು ಒಳ್ಳೆಯ ಒಂದು 6ರಿಂದ 7 ತಿಂಗಳು ಆದಮೇಲೆ, ಒಂದು 4-5ರಿಂದ 5 ತಿಂಗಳಾದ್ಮೇಲೆ ಒಂದು ಸೂಕ್ತವಾದ ಒಂದು ಎತ್ತರವನ್ನು ಬರುತ್ತೆ. ಸೊ ಅದಾದ್ಮೇಲೆ ನಾವು ಅದನ್ನು ಪ್ಲಾಂಟೇಶನ್ಸಿಗೆ ಅದನ್ನು ರೆಕಮೆಂಡ್ ಮಾಡ್ಬೋದು. ಸೊ ಇದು ನಾವು ನರ್ಸರಿನಲ್ಲಿ ಮಾಡ್ತಕ್ಕಂಥ ಒಂದು ಪದ್ಧತಿಗಳು. ಸೊ ಈ ನರ್ಸರಿನಲ್ಲಿ ಇದು ಜೊತೆ ಮಾಡುವಾಗ ಕೆಲವು ಇವಕ್ಕೆ ಸಸಿಗಳಿಗೆ ಕೀಟಗಳ ಬಾಧೆ ಇರುತ್ತೆ ಅಥವಾ ಅದು ರೋಗ ಬಾಧೆ ಇರುತ್ತೆ. ಸೊ ಅದು ನೀವು ನುರಿತ ತಜ್ಞರಿಂದ ಒಂದು ಯಾವ ಥರ ರೋಗ ಬಂದಿದೆ, ಅದನ್ನು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಫೋಟೋ ಕಳಿಸಿದ್ದೆ ಆದಲ್ಲಿ ಅಥವಾ ಒಂದು ಯಾವ ಥರ ಬಂದಿದೆ ಅಂತ ಹೇಳಿದ್ದೆ ಆದಲ್ಲಿ ಸೊ ನಾವು ಸೂಕ್ತವಾದ ಒಂದು ಮಾಹಿತಿಯನ್ನು ಕೊಡ್ತೀವಿ. ಸೊ ಇದೆಲ್ಲ ಆದಮೇಲೆ ಸೊ ಅದನ್ನ ಅದೇ ಥರನೇ ನಾವು ನೀರು ಹಾಕಂತ ಬಂದ್ವಿ, ಕಳೆ ತೆಗ್ತಾ ಬಂದ್ವಿ. ಸೊ ಇದೆಲ್ಲ ಆದಮೇಲೆ ನಾವು ಒಂದು ಸ್ವಲ್ಪ ಒಂದು 1ರಿಂದ ಅಥವಾ 1.5ರಿಂದ 2 ಅಡಿಯ ಗಿಡ ಎತ್ತರ ಆಯಿತು ಅಂತ ಅಂದಮೇಲೆ ಸೊ ಅದನ್ನ ನಾವು ಪ್ಲಾಂಟೇಶನ್ಸ್ಗಳಿಗೆ ಏನು ನಾವು ಎಲ್ಲಿ ಏನು ಯಾವ ಉದ್ದೇಶಕ್ಕಾಗಿ ಮರ ಬೆಳೆಸಿದೀವಲ್ಲ, ಸೊ ಅಲ್ಲಿಗೆ ನಾವು ಅದನ್ನ ನೆಡೋದಕ್ಕೆ ಅದನ್ನ ರೆಕಮೆಂಡ್ ಮಾಡ್ಬೋದು. ಸೊ ಇವಾಗ ನಾವು ಈಗ ನಾನು ಹೇಳಿದೆ, ಈಗ ನರ್ಸರಿ ಸ್ಟೇಜ್ನ ಮುಗಿತಾ ಬಂತೀವಿ. ನಾವು ಬೀಜಗಳನ್ನ ಆಯ್ಕೆ ಯಾವ ಥರ ಮಾಡಬೇಕು, ಬೀಜಗಳಿಗೆ ಬೀಜೋಪಚಾರ ಯಾವ ಥರ ಮಾಡಬೇಕು, ಸೊ ಬೀಜಗಳನ್ನ ನರ್ಸರಿನಲ್ಲಿ ಯಾವ ಥರ ರೈಸ್ ಮಾಡಬೇಕು ಅಂತ ಆಯ್ತು ಇವಾಗ. ಸೊ ಇವಾಗ ನಾವು ಬೀಜಗಳನ್ನ ರೆಡಿ ಮಾಡ್ಕೊಂಡು ಎಲ್ಲ ನರ್ಸರಿನಲ್ಲಿ ಸಸಿಗಳು ರೆಡಿ ಆದ್ವಿ ಈಗ. ಸೊ ನಾವೀಗ ಅದನ್ನ ಪ್ಲಾಂಟೇಶನ್ಸ್ಗಳಲ್ಲಿ ಮಾಡ್ಬೇಕು. ಇವಾಗ ಪ್ಲಾಂಟೇಶನ್ಸ್ಗಳಲ್ಲಿ ಅದನ್ನ ನೆಡ್ಬೇಕು ಇವಾಗ. ಸೊ ನಾವೀಗ ಪ್ಲಾಂಟೇಶನ್ಸ್ಗಳಲ್ಲಿ ನೆಡ್ಬೋದು, ಅಥವಾ ನಿಮ್ಮ ರೈತರ ಬದುಗಳಲ್ಲಿ ನೆಡ್ಬೋದು, ಅಥವಾ ನಾಲೆ ಅಂಚುಗಳಲ್ಲಿ ನೆಡ್ಬೋದು. ಸೊ ಬೇರೆ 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 ಇದರಲ್ಲಿ ನಾವು ಏರಿಯಾದ ಪ್ರದೇಶಗಳಲ್ಲಿ ನೆಡ್ಬೋದು ಇವಾಗ. ಸೊ ನೆಡ್ಬೋದು. ಸೊ ನಾವು ಈಗ ಸಪೋಸ್ ಪ್ಲಾಂಟೇಶನ್ಸಿಗೆ ಅಂತ ಬಂದ ಅಂತ ಪ್ಲಾಂಟೇಶನ್ಗೆ ಎಲ್ಲರೇ ಆಗಿರ್ಬೋದು. ಸೊ ನಾವು ಫಸ್ಟ್ ಯಾವ ಹೊಲದಲ್ಲಿ ನೆಡ್ತೀವಲ್ಲ, ಸೊ ಆ ಹೊಲದಲ್ಲಿ ನಾವು ಮೊದಲಿಗೆ ಅದು 2ರಿಂದ 3 ಸರಿ ಆ ಹೊಲನ ಕ್ಲೀನಾಗಿ ಉಳುಮೆ ಮಾಡಬೇಕು. ಏನಪ್ಪಾ ಅಂತಂದ್ರೆ ನೀವು ರೋಟೋವೇಟರ್ ಆಗಿರ್ಬೋದು, ಅಥವಾ ಡಿಸ್ಕ್ ಇರ್ಬೋದು, ಅಥವಾ ಕಲ್ಟಿವೇಟರ್ ಈ ಉಪಯೋಗಿಸ್ಕೊಂಬಿಟ್ಟು ಅದೇ ಹೊಲನ 2ರಿಂದ 3 ಬಾರಿ ಉಳುಮೆ ಮಾಡಬೇಕು. ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ ಮಣ್ಣು ಅದೇನು ಏನು ಮೇಲಿನ ಪದರ ಇರುತ್ತೆ, ಸೊ ಅದು ಲೂಸ್ ಆಗುತ್ತೆ ಒಂದು. ಎರಡನೇದೇನಪ್ಪ ಅಂದ್ರೆ ಇದು ಸಾಯಿಲ್ ಏರೇಷನ್, ಏನು ಗಾಳಿ ಹೋಗೋದು ಅದು ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ ಎರಡನೇದು. ಮೂರನೇದೇನಪ್ಪ ಅಂದ್ರೆ ಏನು ಸಬ್ ಸರ್ಫೇಸ್ ಸಾಯಿಲಲ್ಲಿ 1ರಿಂದ 1.5 ಅಡಿ ಕೆಳಗಡೆ ಸಾಯಿಲ್ ಮಣ್ಣಿನ ಕೆಳಗಡೆ ಒಂದು ಗಟ್ಟಿ ಪದಾರ್ಥ ಏನಿರುತ್ತೆ ಅದೆಲ್ಲ ಒಡೆದೋಗುತ್ತೆ. ಇದ್ರ ಒಡೆದೋಗೋದ್ರಿಂದ ನಿಮ್ದೇನು ರೂಟ್ ಏನು ಸಾಯಿಲ್ ಏನು ಏನು ಸಸಿಗಳದ್ದೇನು ರೂಟು ಬೇರು ಬಿಡೋ ಪ್ರಮಾಣ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾವೇಂತ 2ರಿಂದ 3 ಸಾರಿ ಉಳುಮೆ ಮಾಡಬೇಕು ಅಂತ ಹೇಳಿ ರೆಕಮೆಂಡ್ ಮಾಡ್ತೀವಿ. ಸೊ ಅದಾದಮೇಲೆ ನಾವು ಈಗ ಹೊಲ ಎಲ್ಲ ಉಳುಮೆ ಮಾಡಿಸಿದ್ವಿ. ಆಮೇಲೆ ಏನಪ್ಪ ಅಂದರೆ ಈಗ ನಾವು ಗಿಡಗಳು ನೆಡಬೇಕು. ಸೊ ಗಿಡಗಳು ನೆಡುವಾಗ ಸೊ ನಾವು ಪಿಟ್ಟು ತೆಗಿಬೇಕು, ಗುಂಡಿ ತೆಗಿಬೇಕು. ಸೊ ಗುಂಡಿ ನಾವು ಯಾವ ಇದು ಗುಂಡಿ ಎಷ್ಟು ತೆಗಿಬೇಕು ಅಂತ ಹೇಳ್ಬಿಟ್ಟು, ಸೊ ಯಾವ ಭೌಗೋಳಿಕ ನೀವು ಯಾವ ಪ್ರದೇಶದಲ್ಲಿ ನೆಡ್ತೀರಾ ಅಂತೇಳಿ, ಯಾವ ಪ್ರದೇಶದಲ್ಲಿ ನೆಡ್ತೀರಾ ಅದು ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಯಾವ ಸಾಯಿಲ್ ಅಲ್ಲಿ ನೆಡ್ತಾ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಜನರಲ್ ನಾವು ಏನು ಹೇಳ್ತಪ್ಪ ಅಂದ್ರೆ 30ರಿಂದ 60 ಸೆಂಟಿಮೀಟರ್, ಅಂದರೆ 30 ಉದ್ದ, 30 ಅಗಲ ಮತ್ತು 30 ಆಳ, 30 ಸೆಂಟಿಮೀಟರ್ ಆಳ. ಸೊ ಇದು ನಾವು ರೆಕಮೆಂಡ್ ಮಾಡ್ತೀವಿ 30ರಿಂದ 60 ಅಂದರೆ ಇದು ಡಿಪೆಂಡ್ ಆಗುತ್ತೆ. ಸೊ ಇಷ್ಟು ನೀವು ತೆಗೆದ್ಬಿಟ್ಟು ಅದನ್ನು ಅಷ್ಟು ಗುಂಡಿ ತೆಗಿಬೇಕಾಗುತ್ತೆ. ಸೊ ತೆಗೆದ್ಬಿಟ್ಟು ಅದಕ್ಕೆ ಸೂಕ್ತವಾದ ಒಂದು ಫಾರ್ಮ್ಯಾಟ್ ಮೆನ್ಯೂರ್ ಅಂದರೆ ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು, ಅಥವಾ ನಮ್ಮ ತಿಪ್ಪೆ ಗೊಬ್ಬರ ಇರ್ಬೋದು, ಎರೆ ಇದು ಯಾವುದು ನಮ್ಮದು ಹಸುವಿನ ಗೊಬ್ಬರ ಆಗಿರ್ಬೋದು. ಸೊ ಅದನ್ನು ಹಾಕ್ಬಿಟ್ಟು ಸೊ ಅದಾದಮೇಲೆ ನಾವು ಅದನ್ನು ಏನು ನಾವು ನರ್ಸರಿಯಿಂದ ಏನು ರೈಸ್ ಮಾಡಿದ್ವಿ ಗಿಡಗಳನ್ನ, ಸೊ ಅದನ್ನು ನಾವು ಅಲ್ಲಿ ತಂದ್ಬಿಟ್ಟು ಅದನ್ನು ಗಿಡಗಳನ್ನ ನೆಡಬೇಕು. ಗಿಡಗಳನ್ನ ನೆಟ್ಟಾದ್ಮೇಲೆ ಗಿಡಗಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ನೀರನ್ನು ವ್ಯವಸ್ಥೆ ಮಾಡ್ಬಿಟ್ಟು, ಅಂದರೆ ಡ್ರಿಪ್ ಇರಿಗೇಷನ್ ಮಾಡ್ಬೋದು ನಾವು, ಅಥವಾ ಒಂದು ಏನು ನಮ್ದೇನು ರೋಸ್ can initial ಸ್ಟೇಜಲ್ಲಿ ರೋಸ್ can ಮುಖಾಂತರನು ಸೊ ನಾವು ಹಾಕ್ಬೋದು. ಸೊ ಆದಷ್ಟು ನಾವು ಡ್ರಿಪ್ ಇರಿಗೇಷನ್ ಮಾಡಿದರೆ ಸೂಕ್ತ, ಯಾಕೆಂದರೆ ಅದು ರೋಸ್ can ತುಂಬ ಲೇಬರ್ಸ್ನ ಜಾಸ್ತಿ ಹಿಡಿಯುತ್ತದು. ಸೊ ಹಾಗೆ ಡ್ರಿಪ್ ಇರಿಗೇಷನ್ ಮಾಡಿದರೆ ಸೂಕ್ತ. ಸೊ ಇದು ನಾವು ನರ್ಸರಿ ಪ್ಲಾಂಟೇಶನ್ಸ್ಗಳಲ್ಲಿ ಮಾಡ್ತಕ್ಕಂಥ ಒಂದು ಸೂಕ್ತವಾದ ಒಂದು ಅಂಶ. ಸೊ ಅದಾದಮೇಲೆ ಸೊ ಜನರಲಿ ರೈತರು ಏನು ಕೇಳ್ತಾರಪ್ಪ ಅಂದರೆ, ನಾವು ಸರ್ ಎಷ್ಟು ಅಂತರ ಇಡಬೇಕು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಮತ್ತು ಒಂದು ಲೈನಿಂದ ಇನ್ನೊಂದು ಗಿಡಕ್ಕೆ ಎಷ್ಟು ಅಂತರ ಇಡಬೇಕು ಅಂತೇಳಿ ಜನರು ಕೇಳ್ತಾರೆ. ಸೊ ನಾವು ಜನರಲಿ ಏನು ಹೇಳ್ತೀವಪ್ಪ ಅಂದರೆ, ನೀವು ಯಾವ ಕ್ರಾಪ್ನ ಬೆಳೀತಾ ಇದ್ದೀರಾ, ಯಾವ ಮರಗಳನ್ನು ಬೆಳೆಸ್ತಾ ಇದ್ದೀರಾ ಮತ್ತು ಯಾವ ಉದ್ದೇಶಕ್ಕಾಗಿ ಬೆಳೆಸ್ತಾ ಇದ್ದೀರಾ ಅಂತೇಳಿ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಸಪೋಸ್ ನೀವು ಈಗ ಯಾವುದು ಅಂತಂದರೆ ಬಂಡ್ಗಳಲ್ಲಿ ನೀವು ಇದನ್ನ ಮರಗಳನ್ನು ನೆಡ್ತಾ ಇದ್ದೆ ಅಂತಂದರೆ, ನಾವು ಫಾರ್ ಎಕ್ಸಾಂಪಲ್ ಈಗ ಹೆಬ್ಬೇವು ರೈತ ಯಾರೋ ಒಬ್ಬ ರೈತ ಹೆಬ್ಬೇವು ನೆಡ್ತಾ ಇದ್ದಾರೆ ಅಂತಂದ್ರೆ, ನಾವು ಅವ್ರ ಬಂಡ್ಗಳಲ್ಲಿ ಏನು ಹೇಳ್ತಪ್ಪ ಅಂದ್ರೆ 2ರಿಂದ 3 ಮೀಟ್ರ್ ಅಂತರ ಇಡಿ ಅಂತೇಳಿ ಹೇಳ್ತೀವಿ. ಯಾಕೆಂದ್ರೆ ನೀವು 2ರಿಂದ 3 ಮೀಟ್ರ್ ಅಂತರ ಇಟ್ಟೆ ಅಂದರೆ ನಿಮಗೆ ಸೂಕ್ತವಾದ ಬಯೋಮಾಸು ಬರುತ್ತೆ, ಸೊ ನಿಮಗೆ ಒಳ್ಳೆ ಟಿಂಬರು ಬರುತ್ತೆ. ಸೊ ಆಗ ನಾವು 2ರಿಂದ 3 ಮೀಟ್ರ್ ಬಿಡಿ ಅಂತ ಹೇಳ್ತೀವಿ ಬಂಡ್ಗಳಲ್ಲಿ. ಸೊ ಅದೇ ನೀವು ಹೆಬ್ಬೇವನ್ನ ನೆಡುತೋಪುಗಳಲ್ಲಿ ಪ್ಲಾಂಟೇಶನ್ಸ್ಗಳಲ್ಲಿ ನೀವು ಮಾಡಬೇಕು ಅಂತಂದರೆ, ಸೊ ಅದ್ರಲ್ಲಿ ನಾವು ಏನು ಹೇಳ್ತೀವಪ್ಪ ಅಂದ್ರೆ ನೀವು 5ರಿಂದ 5 ಮೀಟ್ರು ಜಾಗ ಬಿಡಿ ಅಂತೇಳಿ ನಾವು ಹೇಳ್ತೀವಿ, ಅಂತರ ಅಂತ ಅಂದ್ರೆ ಗ್ಯಾಪ್ನ ಜಾಗ ಬಿಡಿ ಅಂತ ಹೇಳ್ತೀವಿ. ಸೊ ಇದು ಹೆಬ್ಬೇವಿಗೆ. ಸೊ ಅದೇ ಥರ ನೀವು ಮಹಾಗನಿಗೆ, ಅದೇ ಥರ ತೇಗಕ್ಕೂ ಅಷ್ಟೇ, ತೇಗಕ್ಕೂ ಮತ್ತು ಮಹಾಗನಿಗೆ, ಶ್ರೀಗಂಧಕ್ಕೆ, ಸೊ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಇದು ವೇರಿ ಆಗ್ತಾ ಬರುತ್ತೆ. ಮತ್ತು ನೀವು ಯಾವ ಉದ್ದೇಶಕ್ಕಾಗಿ ಪಲ್ಪಿಗೆ, ಕಾಗದ ಕಾರ್ಖಾನೆಗಳಿಗೆ ನೀವು ಮರಗಳನ್ನು ಬೆಳೆಸ್ತಾ ಇದ್ದೀರೋ, ಅಥವಾ ನೀವು ಯಾವ್ದಾದ್ರು ಸೂಕ್ತವಾದ ಟಿಂಬರ್ಗೆ ನೀವು ಮರಗಳನ್ನು ಬೆಳೆಸ್ತಾ ಇದ್ದೀರೋ, ಅಥವಾ ಸೂಕ್ತವಾದ ಕೃಷಿ ಅರಣ್ಯ ಪದ್ಧತಿಗೆ ಬೆಳೆಸ್ತಾ ಇದ್ದೀರೋ, ಸೊ ಯಾವ ಪದ್ಧತಿಗೆ ಬೆಳೆಸ್ತಾರೆ ಅಂತ ಅದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದು ಅಂತರ, ಅಂದರೆ ಯಾವ ಗಿಡಗಳಿಗೆ ಯಾವ್ಯಾವ ಅಂತರ ಬೆಳೆಸ್ಬೇಕು. ಸೊ ಇವಾಗ ನಾವು ಎಲ್ಲ ನೋಡಿದ್ವಿ, ಈಗ ಗಿಡಗಳನ್ನ ನಮ್ಮ ಯಾವ ಯಾವ ನಮ್ಮ ಹೊಲದಲ್ಲಿ ನೆಟ್ವಿ ಈಗ. ಸೊ ಯಾವ ಯಾವ ಡಿಸ್ಟೆನ್ಸಲ್ಲಿ ಬೇಕೋ ಅದೆಲ್ಲ ನೆಟ್ವಿ. ಸೊ ಇವಾಗ ಅಂತರ್ ಬೆಳೆಯಾಗಿ ಯಾವ್ದು ಬೆಳಿಬೋದು ಅಂತ ಹೇಳ್ಬಿಟ್ಟು, ಸೊ ಅಂತರ್ ಬೆಳೆನೂ ಅಷ್ಟೇ ನಾನು ಆಗಲೇ ಹೇಳಿದ ಪ್ರಕಾರ ಯಾವ ನೀರಾವರಿ ಮತ್ತು ಭೌಗೋಳಿಕ ಪ್ರದೇಶ, ಅಲ್ಲಿನ ತಾಪಮಾನಕ್ಕೆ ಡಿಪೆಂಡ್ ಆಗುತ್ತೆ. ಸೊ ಜನರಲಿ ನಮ್ಮ ಇದರಲ್ಲಿ ಏನಪ್ಪ ಅಂದ್ರೆ ನಾವು ಈ ಬೆಂಗಳೂರು ಸುತ್ತಮುತ್ತದಲ್ಲಿ ಏನು ರೆಕಮೆಂಡ್ ಮಾಡ್ತೀವಪ್ಪ ಅಂದ್ರೆ ನಾವು ಜನರಲಿ ಯಾವ ಮರಗಳನ್ನ ರೆಕಮೆಂಡ್ ಮಾಡ್ತೀವಪ್ಪ ಅಂದ್ರೆ ಬೆಂಗಳೂರು ಸುತ್ತಮುತ್ತ ಸೊ ಮೀಲಿಯ ಡಬ್ಬಿಯ ನಾವೇನು ಹೆಬ್ಬೇವು ಅಂತ ಕರಿತೀವಿ. ಸೊ ಹೆಬ್ಬೇವು ಮರ ನಮ್ಮ ಈ ಪ್ರದೇಶಕ್ಕೆ ಅತ್ಯಂತ ಸೂಕ್ತವಾಗಿ ಬರುತ್ತೆ. ಸೊ ಹೆಬ್ಬೇವು ನಾವು ಚೆನ್ನಾಗಿ ಇದು ಮಾಡ್ತೀವಿ. ಅದೇ ಥರನೇ ಇತ್ತೀಚಿನ ದಿನಗಳಲ್ಲಿ ಮಹಾಗನಿ ಅಂತ ಹೇಳ್ಬಿಟ್ಟು ಒಂದು ಸೂಕ್ತವಾದ ಮರ, ಅದು ಹೆಚ್ಚಿನ ಮಾರುಕಟ್ಟೆಯನ್ನು ಈಗ ನಾವು ಕಾಣಿಸ್ಕೊಳ್ತಾ ಇದೆ ಅದಕ್ಕೂ. ಸೊ ಆ ಮರನ ರೆಕಮೆಂಡ್ ಮಾಡ್ತೀವಿ. ಅದೇ ಥರನೇ ಸರ್ವೆ ಮರ ಅಂತ ಹಿಂಗೆ ಗಾಳಿ ಮರ ಅಂತ ಹಿಂಗೆ ಕರಿತೀವಿ, ಅದು ಸತಿಗೆ ಚೆನ್ನಾಗಿ ಬರ್ತಾ ಇದೆ. ಅದೇ ಥರನೇ ಅಗಸೆ ಬರ್ತಾ ಇದೆ, ಅದೇ ಥರ ನುಗ್ಗೆ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ರೈತರು ಹೆಚ್ಚಿನ ಲಾಭಕ್ಕಾಗಿ ಸೊ ಶ್ರೀಗಂಧ ಮರಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸ್ತಾ ಇದ್ದಾರೆ. ಸೊ ಇದು ಯಾವ ಪ್ರದೇಶದಲ್ಲಿ ಬೆಳೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದಾಗುತ್ತೆ. ಅದೇ ಥರ ನೀವು ಶಿವಮೊಗ್ಗ ಅಥವಾ ಏನು ಹೆಚ್ಚಿನ ಪ್ರಮಾಣ ಮಳೆ ಬರ್ತಕ್ಕಂಥ ಪ್ರದೇಶಗಳಲ್ಲಿ ನೀವು ಹೋಗಿದೆ ಅದರಲ್ಲಿ, ಸೊ ಅಲ್ಲಿ ನಿಮಗೆ ಸಿಲ್ವರ್ ಓಕು ಚೆನ್ನಾಗಿ ಬರ್ತಾ ಇದೆ, ಸಿಲ್ವರ್ ಓಕ್ನ ಬೆಳಿಬೋದು. ಅದೇ ಥರನೇ ನೀವು ತೇಗನ ಸಾಗುವಾನಿ ಅಂತ ಹೆಂಗೆ ಕರಿತೀವಿ ಅದನ್ನು ಬೆಳಿಬೋದು, ಹಲ್ಸನ್ನ ಬೆಳಿಬೋದು. ಸೊ ಇದು ಯಾವ ಪ್ರದೇಶದಲ್ಲಿ ಬೆಳೀತಾರೆ, ಯಾವ ಪ್ರದೇಶದಲ್ಲಿ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಮುಖ್ಯವಾಗುತ್ತೆ. ಸೊ ಈ ಮರಗಳನ್ನ ಬೆಳೆಸಿದ್ದೆ ಆದಲ್ಲಿ ಇವುಗಳು ನೆಟ್ಟಾದ್ಮೇಲೆ ಸೊ ಇದಕ್ಕೆ ಯಾವುದು ಅಂತರ್ ಬೆಳೆಯಾಗಿ ನಾವು ಯೂಸ್ ಮಾಡ್ಬೋದು. ಸೊ ನಾವು ಈ ಜನರಲಿ ಬೆಂಗಳೂರು ಸುತ್ತಮುತ್ತ ಏನು ಹೇಳ್ತೇವಪ್ಪ ಅಂದರೆ ಈ ಇನಿಷಿಯಲ್ ಸ್ಟೇಜಸಲ್ಲಿ ಅಂದರೆ ಏನು ಅದು 1ನೇ ವರ್ಷದಿಂದ 2ರಿಂದ 3, 4ನೇ ವರ್ಷದವರೆಗೂ ನಾವು ಜನರಲಿ ಏನಪ್ಪ ಅಂತಂದರೆ ಅಂತರ್ ಬೆಳೆಯಾಗಿ ಇದನ್ನು ಯಾವುದು ರಾಗಿ ಇರ್ಬೋದು, ಸಾಮೆ ಇರ್ಬೋದು, ನವಣೆ ಇರ್ಬೋದು. ಸೊ ಈ ಥರ ಬೆಳೆಗಳನ್ನು ನಾವು ಜನರಲಿ ಚೆನ್ನಾಗಿ ಬರುತ್ತೆ. ಸೊ <clears throat> ಇದು ಅಷ್ಟೇ, ಯಾವಾಗ ಈಗ ಮರಗಳದ್ದು ಕ್ಯಾನೋಪಿ ಕವರ್ ಏನ ನಾವು ಏನು ಕರಿತೀವಿ ಅಂದರೆ ಏನು ಅದ್ರದ್ದೇನು ಏನು ಕ್ರೌನ್ ಅಂತ ಏನು ಕರಿತೀವಿ, ಸೊ ಅದು ಜಾಸ್ತಿ ಸ್ಪ್ರೆಡ್ ಆಯಿತು ಅಂತಂದ್ರೆ ನಿಮಗೆ ನೆರಳಿಂದ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಅಲ್ಲಿ ನಿಮಗೆ ಆಟೋಮೆಟಿಕಲಿ ಈಲ್ಡ್ ರೆಡ್ಯೂಸ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ನಾವು ಸಪೋಸ್ ಈಗ ಮೀಲಿಯಾ ಡಬ್ಬಿ ಹೆಬ್ಬೇವು ಅಂತ ಏನು ಹೇಳಿದೆ ನಾನು, ಸೊ ಹೆಬ್ಬೇವಲ್ಲಿ ನಾವು ಫಸ್ಟ್ 1ರಿಂದ 3ರಿಂದ 4ನೇ ವರ್ಷದವರೆಗೂ ನಾವು ಸೂಕ್ತವಾದ ಅಂತರ್ ಬೆಳೆಯಾಗಿ ಕೃಷಿ ಪದ್ಧತಿಯನ್ನು ಚೆನ್ನಾಗಿ ಮಾಡ್ಬೋದು. ಸೊ ಅದಾದ್ಮೇಲೆ ಏನಾಗುತ್ತಪ್ಪ ಅಂದ್ರೆ ನಿಮಗೆ ಈಲ್ಡು ಕಡಿಮೆ ಆಗ್ತಾ ಬರುತ್ತೆ. ಸೊ 3ರಿಂದ 3 ವರ್ಷದವರೆಗೂ ನೀವು ನಾನು ಆಗ್ಲೇ ಹೇಳಿದೆ ಸೀರಿಯಲ್ಸ್ ಅಂತಂದ್ರೆ ನವಣೆ ಇರ್ಬೋದು, ಸಾಮೆ ಇರ್ಬೋದು, ಆಮೇಲೆ ನವಣೆ, ಸಾಮೆ ಈ ಥರದ ಬೆಳೆಗಳನ್ನ ಬೆಳಿಬೋದು. ಆಮೇಲೆ 3ರಿಂದ 4ನೇ ವರ್ಷದ ಆದ್ಮೇಲೆ ಅಂದ್ರೆ ಇದ್ರದ್ದು ಈಲ್ಡು ಅಂತರ್ ಕೃಷಿಯಿಂದ ಏನ್ ಬರ್ತಕ್ಕಂಥ ಏನು ಇಳುವರಿ ಇದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ಅದಾದ್ಮೇಲೆ ನಾವು ಏನಪ್ಪ ರೆಕಮೆಂಡ್ ಮಾಡ್ತೀವಿ ಅಂದ್ರೆ ಜನರಲಿ ಏನಪ್ಪ ಅಂದ್ರೆ ಹುಲ್ಲನ್ನ ರೆಕಮೆಂಡ್ ಮಾಡ್ತೀವಿ. ಅಂದ್ರೆ ಗ್ರಾಸಸ್ ಅಂದ್ರೆ ನೇಪಿಯರ್ ಗ್ರಾಸ್ ಇರ್ಬೋದು ಅಥವಾ ಬೇರೆ ಬೇರೆ ತಳಿಯ ಏನು ಹುಲ್ಲಿದೆ ಅಂಥದನ್ನ ರೆಕಮೆಂಡ್ ಮಾಡ್ತೀವಿ. ಸೊ ಅದಕ್ಕೆ ನೀವು ಅದು ಸೂಕ್ತವಾಗಿ ಬರುತ್ತೆ. ಸೊ ಇದು ನಾವು ಅಂತರ್ ಬೆಳೆಯಾಗಿ ಬೆಳಿಬೋದು. ಸೊ ಅದೇ ಥರ ಮಹಾಗನಿನಲ್ಲೂ ಅಷ್ಟೇ ಅಂತರ್ ಬೆಳೆಯಾಗಿ ನೀವು ಸಾಮೆ ಇರ್ಬೋದು, ನವಣೆ ಇರ್ಬೋದು, ರಾಗಿ ಇರ್ಬೋದು, ಇಂಥದನ್ನ ಬೆಳೆನ ಬೆಳಿಬೋದು. ಸೊ ಅಲ್ಲೂ ಅಷ್ಟೇ ನಿಮಗೆ ಒಂದು 4ರಿಂದ 5 ವರ್ಷ ಅಥವಾ ಈ ಥರ ಈ ಇಯರ್ ಜಾಸ್ತಿ ಆಗ್ತಾ ಆಗ್ತಾ ಬಂದಂಗೆ ನೆರಳಿನ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಅಲ್ಲೂ ಅಷ್ಟೇ ನಿಮಗೆ ಕೃಷಿ ಇಳುವರಿ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಅದಾದ್ಮೇಲೆ ನೀವೇನಪ್ಪ ಅಂದ್ರೆ ಹುಲ್ಲಿನ ಇದಕ್ಕೆ ಹೋಗ್ಬಿಟ್ರಿ ಅಂತಂದ್ರೆ ನಿಮಗೆ ಸೂಕ್ತವಾದ ಇಳುವರಿ ಬರುತ್ತೆ. ಸೊ ಇವು ಅದು ಕ್ರೌನು ಎಷ್ಟಿದೆ, ಅದ್ರ ಮೇಲೆ ನೆರಳಿನ ಪ್ರಮಾಣ ಎಷ್ಟು ಬೀಳುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಬರುತ್ತೆ. ಸೊ ಅದ್ರ ಜೊತೆಗೆ ಸಾಯಿಲ್ದು ಕ್ವಾಲಿಟಿ ಯಾವ ಥರ ಇದೆ, ಫಲವತ್ತತೆ ಯಾವ ಥರ ಇದೆ, ಫರ್ಟಿಲಿಟಿ ಯಾವ ಥರ ಇದೆ, ಅದ್ರ ಮೇಲೂ ಡಿಪೆಂಡ್ ಆಗ್ತಾ ಬರುತ್ತೆ. ಸೊ ಇದು ನಾವು ಅಂತರ್ ಬೆಳೆಯಾಗಿ ಬೆಳಿಬೋದು. ಸೊ ಈಗ ಪ್ರಮುಖವಾಗಿ ಏನಪ್ಪಾ ಅಂದ್ರೆ ರೈತರು ಬರ್ತಾರೆ, ಇವಾಗ ಬಂದ್ಬಿಟ್ಟು ಏನು ಕೇಳ್ತಾರಪ್ಪ ಅಂದ್ರೆ, ಸರ್ ನಾವು ಕೃಷಿ ಅರಣ್ಯ ಪದ್ಧತಿನ ಅಳವಡಿಸ್ಕೊಂಡಿದ್ದೀವಿ, ಸೊ ಯಾವ್ಯಾವ ಥರ ಆಪರೇಷನ್ಸ್ ಮಾಡಬೇಕು ಅಂತೇಳಿ ರೈತರು ಕೇಳ್ತಾರೆ. ಸೊ ಇವಾಗ ಯಾವ ಥರ ನಾವೀಗ ಪ್ರಮುಖವಾಗಿ ನೋಡೋಣ ಯಾವ ಥರ ಆಪರೇಷನ್ಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಈಗ ಯಾವ ಥರ ಆಪರೇಷನ್ಸ್ ಮಾಡ್ಬೋದು, ಏನು ಆಪರೇಷನ್ಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು.